ಎಲ್ಲರಿಗೂ ನಮಸ್ಕಾರ. ಇರ್ಫಾನ್ ಅಲಿ ಎನ್ನುವವರು ಎರಡನೆಯ ಒಂದು ಅವಧಿಗೆ ಗಯಾನಾದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು. ಆದರೆ ಆ ಒಂದು ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಒಂದರಂದು ಏನು ನಡೆದಿರತಕ್ಕಂಥ ಒಂದು ಸಾರ್ವತ್ರಿಕ ಚುನಾವಣೆಯಲ್ಲಿ ಗಯಾನದ ರಾಷ್ಟ್ರೀಯ ಅಸೆಂಬ್ಲಿಯಲ್ಲಿ ಒಟ್ಟಾರೆಯಾಗಿ ಅರವತ್ತೈದು ಸ್ಥಾನಗಳಲ್ಲಿ ಮೂವತ್ತೈದು ಸ್ಥಾನಗಳನ್ನು ಗೆದ್ದಿರುವುದರಿಂದ ಅಧ್ಯಕ್ಷರಾಗಿರತಕ್ಕಂಥ ಇರ್ಫಾನ್ ಅಲಿ ಅವರು ಇವರು ಎರಡನೇ ಅವಧಿಗೂ ಕೂಡ ಪುನರ್ ಆಯ್ಕೆಯಾಗಿರುವಂಥದ್ದು. ಆದರೆ ಇದರ ಈ ಒಂದು ಫಲಿತಾಂಶವೂ ಕೂಡ ಅವರಿಗೆ ತ್ವರಿತ ತೈಲ ಆಧಾರಿತವಾಗಿ ಆರ್ಥಿಕ ಬೆಳವಣಿಗೆ ಹಾಗೂ ಏನು ಹೆಚ್ಚುತ್ತಿರುವಂತ ಭೌಗೋಳಿಕ ರಾಜಕೀಯ ಪ್ರಸ್ತುತತೆಯಿಂದ ಏನು ಗುರುತಿಸಲ್ಪಟ್ಟಿರ್ತಕ್ಕಂಥ ಹಂತ ಒಂದು ಯುಗದಲ್ಲಿ ರಾಷ್ಟ್ರವನ್ನ ಮುನ್ನಡೆಸಲಿಕ್ಕೆ ಬಲವಾದಂತ ಜನಾದೇಶವನ್ನು ಕೂಡ ನೀಡಲಾಗುವಂಥದ್ದು. ಆನಂತರ ಇನ್ನೊಂದೇನೆಂದ್ರೆ ಟ್ರಂಪ್ನ ಆಪ್ತ ಮತ್ತು ಟರ್ನಿಂಗ್ ಪಾಯಿಂಟ್ ಯು ಎಸ್ ಎನ ಸಹ ಸಂಸ್ಥಾಪಕ ಚಾರ್ಲಿ ಕಿರ್ಕ್ ಎನ್ನುವಂಥವ್ರು ಕೂಡ ಹತ್ಯೆ ಆಗಿರತಕ್ಕಂಥದ್ದು. ಆದ್ರೆ ಇಂಥ ಈ ಒಂದು ಹಿನ್ನೆಲೆಯಲ್ಲಿ ಸಂಪ್ರದಾಯವಾದ ರಾಜಕೀಯ ಕಾರ್ಯಕರ್ತ ಮತ್ತು ಟರ್ನಿಂಗ್ ಪಾಯಿಂಟ್ U S A ಸಂಸ್ಥಾಪಕ ಚಾರ್ಲಿ ಕಿರ್ಕ್ ರವರು ಏನು ಉತಾಲ್ ವ್ಯಾಹಿ ಎನ್ನುವಂತಹ ಒಂದು ವಿಶ್ವವಿದ್ಯಾಲಯದಲ್ಲಿ ಏನು ನಡೆದಿರ್ತಕ್ಕಂಥ ಒಂದು ಕಾರ್ಯಕ್ರಮವೊಂದರಲ್ಲಿ ಗುಂಡನ ಹಾರಿಸಿ ಸಾವನ್ನಪ್ಪಿರ್ತಾರೆ. ಆದರೆ ಟ್ರಂಪ್ ರವರು ರಿಪಬ್ಲಿಕನ್ ಪಕ್ಷವನ್ನ ಏನು ರಿಮೇಕ್ ಮಾಡುವಾಗ ಕಿರ್ಕ್ ಸಾಮಾಜಿಕ ಮಾಧ್ಯಮ ಯುಗದಲ್ಲಿ ಜಿಒಪಿಯ ಹೊಸದಾಗಿ ಏನು ಕಂಡುಕೊಂಡಿರತಕ್ಕಂಥ ಜನಪ್ರಿಯ ಸಂಪ್ರದಾಯವಾದಿಗಳನ್ನ ಕೂಡ ಸಾಕಾರಗೊಳಿಸಿದ್ರು. ಆದರೆ ಟ್ರಂಪ್ ಕಿರ್ಕ್ ರವರನ್ನ ಯುವ ಮತಗಳನ್ನ ತನಗಾಗಿ ಸಜ್ಜುಗೊಳಿಸಲಿಕ್ಕೆ ಕೃತಜ್ಞತೆಯನ್ನು ಕೂಡ ಸಲ್ಲಿಸಿರ್ತಾರೆ. ಹಾಗೇನೆ ಫ್ರಾನ್ಸ್ನ ಹೊಸ ಪ್ರಧಾನಿಯಾಗಿ ಲೇರ್ಕೋನ್ ಅವರು ಕೂಡ ಆಯ್ಕೆಯಾಗಿರ್ತಾರೆ. ಈ ಒಂದು ಹಿನ್ನೆಲೆಯಲ್ಲಿ ಫ್ರೆಂಚಿನ ಅಧ್ಯಕ್ಷ ಎಮಾನ್ಯುಯಲ್ ಮ್ಯಾಕ್ರನ್ ರವರು ಸೆಬಾಸ್ಟಿಯನ್ ಲೆಕೋರ್ನು ಅವರನ್ನ ಪ್ರಧಾನಮಂತ್ರಿಯಾಗಿ ನೇಮಕವನ್ನು ಕೂಡ ಮಾಡ್ತಾರೆ. ಆದರೆ ರಾಜಕೀಯ ಅಪಾಯಗಳ ಹೊರತಾಗಿಯೂ ಕೂಡ ಅವರ ಒಂದು ವ್ಯವಹಾರ ಪರ ಆರ್ಥಿಕವಾಗಿರತಕ್ಕಂತಹ ಒಂದು ಕಾರ್ಯಸೂಚಿಯ ಪ್ರಕಾರ ದೃಢ ಮುಂದುವರಿಕೆಯನ್ನ ಸೂಚಿಸಿರ್ತಾರೆ. ಆದರೆ ದೀರ್ಘಕಾಲದ ಮ್ಯಾಕ್ರಾನ್ ರವರ ನಿಷ್ಠಾವಂತ ಮತ್ತು ಮಾಜಿ ರಕ್ಷಣಾ ಸಚಿವರಾಗಿರತಕ್ಕಂಥ ಮೂವತ್ತೊಂಬತ್ತು ವರ್ಷದ ಲೆಕೋರ್ನೂರವರು ಸಾಲ ಕಡಿತ ಯೋಜನೆಗಳ ಕುರಿತಾಗಿ ಸಂಸತ್ತಿನೊಂದಿಗೆ ಗರ್ಜನೆಯ ನಂತರ ಏನು ಪದಚ್ಯುತಿಗೊಂಡಿರತಕ್ಕಂಥ ಫ್ರಾಂಕೋಯಿಸ್ ಬೇರೋ ಅವರನ್ನ ಕೂಡ ಬದಲಾವಣೆಯನ್ನ ಕೂಡ ಮಾಡ್ತಾರೆ. ಆನಂತರ ಎರಡ್ ಸಾವಿರದ ಇಪ್ಪತ್ತೈದರ ಹೈರ್ ಕಾಯ್ದೆಯ ಪ್ರಕಾರ ಭಾರತದ ಡಾಲರ್ ನೂರು ಬಿಲಿಯನ್ I T ರಫ್ತಿನ ವಲಯಕ್ಕೆ ಸಂಭಾವ್ಯದ ಹೊಡೆತವನ್ನು ಕೂಡ ಆಗಿರತಕ್ಕಂಥದ್ದು. ಆದರೆ ಅದರ ಒಂದು ಹಿನ್ನೆಲೆಯಲ್ಲಿ ಅಮೆರಿಕದ ಸೆನೆಟ್ನಲ್ಲಿ ಏನು ಪ್ರಸ್ತಾಪಿತ ಹೈರ್ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ವಿದೇಶಿ ಸೇವಾ ಪೂರೈಕೆದಾರರಿಗೆ ಹೊರಗುತ್ತಿಯ ಪಾವತಿಗಳ ಮುಖಾಂತರ ಇಪ್ಪತ್ತೈದು ಪರ್ಸೆಂಟ್ ರಷ್ಟು ಅಬಕಾರಿಯ ಒಂದು ತೆರಿಗೆಯನ್ನ ವಿಧಿಸಲಿಕ್ಕೆ ಪ್ರಯತ್ನಿಸಲಾಗ್ತದೆ. ಆದರೆ ಅದು ಅಮೆರಿಕದ ಗ್ರಾಹಕರಿಗೆ ಪ್ರಯೋಜನವನ್ನ ನೀಡಲಾಗುವಂತಹ ಕಡಲಾಚೆಯ ಕೆಲಸಗಳಿಗೆ ಗುರಿಯನ್ನು ಕೂಡ ಮಾಡಿಕೊಳ್ಳಲಾಗ್ತದೆ. ಆದರೆ ಅದರಿಂದಾಗಿ ನಮ್ಮ ಈ ಒಂದು ಭಾರತದ ನೂರು ಬಿಲಿಯನ್ ಡಾಲರ್ ಅಷ್ಟು ಏನು I T ರಫ್ತು ಉದ್ಯಮಕ್ಕೆ ಬೆದರಿಕೆಯನ್ನು ಕೂಡ ಹಾಕಲಾಗ್ತದೆ.
ಏನಂದ್ರೆ ಅದು ಅಂತ ಒಂದು ಪಾವತಿಗಳ ಮೇಲಿನ ತೆರಿಗೆಯನ್ನ ಅದಕ್ಕೆ ಇರತಕ್ಕಂಥ ಒಂದಿಷ್ಟು ಕಡತಗಳನ್ನ ಕೂಡ ನಿರಾಕರಿಸಲಾಗುವಂತದ್ದು. ಹಾಗೇನೆ ಕಟ್ಟುನಿಟ್ಟಾಗಿರ್ತಕ್ಕಂಥ ವರದಿ ಮಾಡುವಿಕೆ ಆಗಿರಬಹುದು, ಹಾಗೇನೆ ತಪ್ಪಿಸಿಕೊಳ್ಳುವಿಕೆ ಆಗಿರಬಹುದು, ಆನಂತರ ವಿರೋಧಿ ನಿಯಮಗಳನ್ನು ಕೂಡ ಒಳಗೊಂಡಿರುವಂತದ್ದು. ಇದೇನಂದ್ರೆ I T ಸೇವೆಗಳಾಗಿರಬಹುದು, ಆನಂತರ ಕಾಲ್ ಸೆಂಟರ್ಗಳಾಗಿರಬಹುದು, ಜೆ ಸಿ ಸಿಗಳು ಮತ್ತು ಫ್ರೀಲ್ಯಾನ್ಸರ್ಗಳಾಗಿರಬಹುದು, ಹಾಗೇನೆ ಮಧ್ಯಮ ಹಂತದ ಮಾರಾಟಗಾರರ ಮೇಲೆ ಸಂಭಾವ್ಯವಾಗಿ ಒಂದು ರೀತಿ ಪರಿಣಾಮವನ್ನು ಕೂಡ ಬೀರಲಾಗುವಂತದ್ದು. ಅದರಂತೆಯೇ ಇನ್ನೊಂದು ಏನಂದ್ರೆ ಜೆಪ್ಯಾಡ್ ಎರಡ್ ಸಾವಿರದ ಇಪ್ಪತ್ತೈದರ ವ್ಯಾಯಾಮದ ಪ್ರಕಾರ ತಿಳಿಸುವುದಾದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಹತ್ತರಿಂದ ಹದಿನಾರರವರೆಗೆ ಮೊಲಿನೋ ತರಬೇತಿ ಮೈದಾನದಲ್ಲಿ ನಡೆಯುವಂತ ಬಹುಪಕ್ಷೀಯ ವ್ಯಾಯಾಮ ಟೂ ತೌಸಂಡ್ ಟ್ವೆಂಟಿ ಫೈವ್ ಜೆಪ್ಯಾಡ್ ರಲ್ಲಿ ಏನು ಭಾಗವಹಿಸಲಿಕ್ಕೆ ಅರವತ್ತೈದು ಸದಸ್ಯರ ಭಾರತೀಯ ಸಶಸ್ತ್ರ ಪಡೆಗಳ ಅವುಗಳ ಒಂದು ತುಕಡಿಯನ್ನು ಕೂಡ ರಷ್ಯಾಕ್ಕೆ ತೆರಳಿಸಲಾಯಿತು. ಆದರೆ ಕುಮಾರ್ ರೆಜಿಮೆಂಟನ್ ಬೆಟಾಲಿಯನ್ ರವರ ನೇತೃತ್ವದಲ್ಲಿ ಆ ಒಂದು ತಂಡವು ಐವತ್ತೇಳು ವಾಯುಪಡೆ ಆಗಿರಬಹುದು, ಹಾಗೇನೆ ಏಳು ನೌಕಾಪಡೆ ಆಗಿರಬಹುದು, ಹಾಗೇನೆ ಒಬ್ಬ ಸಿಬ್ಬಂದಿಯನ್ನು ಒಳಗೊಂಡಂತೆ ಕಂಪನಿ ಮಟ್ಟದ ಕಾರ್ಯಾಚರಣೆಗಳು, ಯುದ್ಧ ತಂತ್ರದ ಕಸರತ್ತುಗಳಾಗಿರಬಹುದು, ಹಾಗೇನೆ ಬಹುರಾಷ್ಟ್ರೀಯ ನೆಲೆಯಲ್ಲಿ ಸಾಂಪ್ರದಾಯಿಕವಾಗಿರತಕ್ಕಂಥ ಯುದ್ಧ ಆಗಿರಬಹುದು, ಹಾಗೇನೆ ಭಯೋತ್ಪಾದನಾ ನಿಗ್ರಹದಲ್ಲಿ ಮಿಲಿಟರಿ ಸಹಕಾರ ಪರಸ್ಪರವಾಗಿ ಕಾರ್ಯಸಾಧ್ಯತೆ ಹಾಗೂ ಜಂಟಿ ಸಾಮರ್ಥ್ಯವನ್ನ ಹೆಚ್ಚಿಸುವಂತ ಒಂದು ಗುರಿಯನ್ನ ಕೂಡ ಇಂಥ ಈ ಒಂದು ವ್ಯಾಯಾಮವನ್ನ ಹೊಂದಿಕೊಂಡಿರುವಂತದ್ದು. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ ನಿಮಗೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.